ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ಈ ದಿನ ನಡೆದಿದೆ.
ಜಾಲೆ ಜಾಲೆ.
ಸದರಿ ಚುನಾವಣೆಯಲ್ಲಿ ಸ್ಪರ್ಧಿಸಿರ್ತಕ್ಕಂಥ ಅಭ್ಯರ್ಥಿಗಳು ಗಳಿಸಿರ್ತಕ್ಕಂಥ ಮತನ ಈಗ ಪ್ರಕಟಣೆ ಮಾಡ್ತಾ ಇದ್ದೀನಿ. ಸಾಮಾನ್ಯ ಮತಸ್ಥಾನದಲ್ಲಿ ಚೆನ್ನಯ್ಯ HG 114, Jayaramaiah 92, Devaraj BY 38, Nagavenu P 127, Prakash Eshwarappa Bagade 42, Ramesh C Mandya 91, Rajesh BA 109, Rangayya K 79, Venkatachala BM 110, Siddegowda S 92, Hanumanthaiah V 49 ಮತಗಳನ್ನು ಗಳಿಸಿರ್ತಾರೆ. ಹಾಗೆ ಹಿಂದುಳಿದ ವರ್ಗ ಪ್ರವರ್ಗ ಮೀಸಲು ಮತಸ್ಥಾನದಲ್ಲಿ ಸ್ಪರ್ಧಿಸಿರ್ತಕ್ಕಂಥ ಅಭ್ಯರ್ಥಿಗಳು ರಾಜು H 115, Shivakumaraiah KS 52 ಮತಗಳನ್ನು ಗಳಿಸಿದ್ದಾರೆ. ಮುಂದುವರೆದು ಪರಿಶಿಷ್ಟ ಜಾತಿ ಮೀಸಲು ಮತಸ್ಥಾನದಲ್ಲಿ ಸ್ಪರ್ಧಿಸಿರ್ತಕ್ಕಂಥ ಅಭ್ಯರ್ಥಿಗಳು ನಾರಾಯಣ M 22 ಮತಗಳು, ಬಸವರಾಜು L 99, Mariyappa Gulejje 41 ಮತಗಳನ್ನು ಗಳಿಸಿರ್ತಾರೆ. ಈ ಪೈಕಿ ಅತಿ ಹೆಚ್ಚಿನ ಮತ ಗಳಿಸಿ ಚುನಾಯಿತರಾಗಿರ್ತಕ್ಕಂಥವರು Nagavenu P, Chennaiah HG, Venkatachala BM, Rajesh BA, Jayaramaiah, Siddegowda S, Ramesh C Mandya. ಇಷ್ಟು ಜನ ಸಾಮಾನ್ಯ ಮತಸ್ಥಾನದಲ್ಲಿ ಅತಿ ಹೆಚ್ಚಿನ ಮತ ಗಳಿಸಿ ಚುನಾಯಿತರಾಗಿದ್ದಾರೆ ಅಂತ ಈ ಮೂಲಕ ಘೋಷಣೆ ಮಾಡ್ತಾರೆ.
ಓಕೆ ಓಕೆ, ಜಾಲೆ ಜಾಲೆ ಜಾಲೆ.
ಹಾಗೆ ಹಿಂದುಳಿದ ವರ್ಗದ ಪ್ರವರ್ಗ ಎ ಮೀಸಲು ಮತಸ್ಥಾನದಲ್ಲಿ ಮಹಾದೇವಯ್ಯ ಎಂ ಅವರು ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ.
ಆಯ್ತು ಆಯ್ತು. ಅವಿರೋಧ. ಜಾಲೆ ಜಾಲೆ.
ಹಿಂದುಳಿದ ವರ್ಗದ ಪ್ರವರ್ಗ ಬಿ ಮೀಸಲು ಮತಸ್ಥಾನದಲ್ಲಿ ರಾಜು ಹೆಚ್ಚವರು ಅತಿ ಹೆಚ್ಚಿನ ಮತ ಗಳಿಸಿ ಚುನಾಯಿತರಾಗಿದ್ದಾರೆ.
ಅಯ್ಯ. ಓಕೆ.
ಪರಿಶಿಷ್ಟ ಜಾತಿ ಮೀಸಲು ಮತಸ್ಥಾನದಿಂದ ಬಸವರಾಜು ಎಲ್ಲವರು ಅತಿ ಹೆಚ್ಚಿನ ಮತ ಗಳಿಸಿ ಚುನಾಯಿತರಾಗಿದ್ದಾರೆ. ಪರಿಶಿಷ್ಟ ಪಂಗಡ ಮೀಸಲು ಮತಸ್ಥಾನದಲ್ಲಿ ಈಗ ಮಹಾದೇವ ಸ್ವಾಮಿ ಆರ್ ಅವರು ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಮಹಿಳಾ ಮೀಸಲು ಮತಸ್ಥಾನದಿಂದ ರಾಜೇಶ್ವರಿ ಆರ್ ಹಾಗೂ ಸುವರ್ಣಮ್ಮ ಅವರು ಬಿ ಇವರು ಅವಿರೋಧವಾಗಿ ಈಗಾಗಲೇ ಆಯ್ಕೆಯಾಗಿರ್ತಾರೆ.
ಓಕೆ ಓಕೆ.
ಚುನಾವಣಾ ಪ್ರಕ್ರಿಯೆ ಆರಂಭ ಆದಾಗಲಿಂದ ಇದುವರೆಗೂ ಸಹ ಎಲ್ಲ ರೀತಿಯ ಸಹಕಾರ ನೀಡಿದ ತಮ್ಮೆಲ್ಲರಿಗೂ ಹಾಗೂ ಸೂಕ್ತ ಭದ್ರತೆ ಒದಗಿಸಿರ್ತಕ್ಕಂಥ ನಮ್ಮ ಆರಕ್ಷಕ ಸಿಬ್ಬಂದಿ, ಹಾಗೆ ಯಾವುದೇ ಚುನಾವಣೆಗಳಲ್ಲಿ ನನ್ನ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲ ನನ್ನ ಚುನಾವಣಾ ಸಿಬ್ಬಂದಿಗಳಿಗೆ ಹಾಗೂ ಇಲ್ಲಿರೋ ನೆರೆದಿರ್ತಕ್ಕಂಥ ಎಲ್ಲ ಸಹಕಾರಿ ಬಂಧುಗಳಿಗೆ ಧನ್ಯವಾದಗಳನ್ನ ಅರ್ಪಿಸಿ ಈ ಪ್ರಕ್ರಿಯೆ ಮುಕ್ತಾಯಗೊಳ್ಳುತ್ತೆ. Thank you.
ಜೋರಿಲ್ಲಿ.
ಈ ಕಡೆ, ಈ ಕಡೆ.
ಇದು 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 ಇದು
ನನ್ನ ಆಯ್ಕೆ ಬಂದು ನಮ್ಮ ಸರ್ಕಾರಿ ಮುದ್ರಣ ಗೃಹ ನಿರ್ಮಾಣ ನೌಕರರ ಸಂಘದ ಸದಸ್ಯರಿಗೆ ನಾನು ಮೀಸಲು ಇದು ಅವ್ರಿಗೆ ಕ್ರೆಡಿಟ್ ಮಾಡ್ತೀನಿ. ಅವರು ಹಾಕೊಂಡ ದಾರಿಯಲ್ಲಿ ನಾನು ನಡ್ಕೊಂಡು ಹೋಗ್ತೀನಿ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿ ಅವರಿಗೆ ಕಮ್ಮಿ ದರದಲ್ಲಿ ಒಂದು ನಿವೇಶನವನ್ನು ದೊರಕಿಸ್ಕೊಡ್ಬೇಕು ಅಂತ ನನ್ನ ಮನಸ್ಸಲ್ಲಿದೆ. ಎಲ್ಲರೂ ಇವಾಗ ಏನು 2020 ಪ್ರಮುಖ ಯೋಜನೆಗಳು ಇವಾಗ ಏನು 2025-30ಕ್ಕೆ ಆಯ್ಕೆ ಆಗಿರುವಂಥ ಎಲ್ಲ ನಿರ್ದೇಶಕರನ್ನು ಒಗ್ಗೂಡಿಸ್ಕೊಂಡು ದಯವಿಟ್ಟು ಎಲ್ಲರೂ ಸದಸ್ಯರಿಗೆ ಒಳ್ಳೆ ಕೆಲಸ ಮಾಡುವಂಥ ಕೆಲಸಗಳನ್ನ ನಾವೆಲ್ಲರೂ ಒಗ್ಗೂಡಿ, ಒಬ್ಬನ ಕೈ ಒಂದು ಕೈಯಿಂದ ತಟ್ಟಿದ್ರೆ ಚಪ್ಪಳೆ ಆಗಲ್ಲ, ಎಲ್ಲ ಕೈನೂ ಜೋಡಿಸಿದ್ರೇನೆ ಸದಸ್ಯರಿಗೆ ಒಂದು ಒಳ್ಳೆ ಜಾಗ ಆಗಲಿ ಕೆಲಸ ಆಗಲಿ ಮಾಡೋಕ್ಕಾಗೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಗೆದ್ದಂಥ ಎಲ್ಲ ನಿರ್ದೇಶಕರಿಗೂ ಅಭಿನಂದನೆ ತಿಳಿಸುತ್ತಾ ನನ್ನ ವೈಯಕ್ತಿಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಪ್ರಮುಖ ಯೋಜನೆಗಳು ಏನ್ ಹಾಕೊಂಡಿದ್ದೀರಾ?
ಜೈ ಹಿಂದ್, ಕರ್ನಾಟಕ.
ಎಷ್ಟು ಮತ ಬಂತು ಸರ್?
ಫಸ್ಟ್ ಪ್ಲೇಸ್ ಬರೋಕ್ಕೆ ನಮಗೆ ಎಲ್ಲ ಕಾರಣ ನಮ್ಮ ಸದಸ್ಯರು.
ಇರಿ ಇರಿ, ಒಂದ್ ನಿಮಿಷ ಇರಿ, ಹೇಳಿ ಅವ್ರು ಹೇಳಿ ಸರ್.
ಕೊಡಿ ಕೊಡಿ, ಅವ್ರ
ಜಯರಾಮಯ್ಯ ಅಂತೇಳಿ.
ವಾಯ್ಸ್ ಜೋರ್ ಹೇಳಿ ಸರ್.
ಜಯರಾಮಯ್ಯ ಸರ್.
ಹಾ, ಹೇಳಿ ಸರ್.
ಜಯರಾಮಯ್ಯ, ನಮ್ಮ ಎಲ್ಲ ಸರ್ಕಾರಿ ಮುದ್ರಣಾಲಯದ ಎಲ್ಲ ಸರ್ಕಾರಿ ಮುದ್ರಣಾಲಯದ ಗೃಹ ನಿರ್ಮಾಣ ಸಂಘದ ಸದಸ್ಯರು ಹಾಗೂ ಹಿತೈಷಿಗಳು ಅವರೆಲ್ಲ ಒಂದು ಸಹಕಾರದಿಂದ ಇವತ್ತು ಸತತವಾಗಿ ನನ್ನನ್ನು ಸುಮಾರು 40 ವರ್ಷಗಳಿಂದ ಚುನಾಯಿಸಿಕೊಂಡು ಬಂದಿದ್ದೀರಿ.
ಸರ್, ಇರಿ ಇರಿ, ಫ್ರೇಮಲ್ಲಿ ಇರಿ.
ಅದಕ್ಕೆ ನಾನು ಎಲ್ಲ ಗೌರವಾನ್ವಿತ ಮತದಾರರಿಗೆ ಪ್ರಪ್ರಥಮವಾಗಿ ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನಾವು ಎರಡು ಬಡಾವಣೆಗಳನ್ನು ನಿರ್ಮಾಣ ಮಾಡಿ ಕನಿಷ್ಠ ದರದಲ್ಲಿ ನಿವೇಶನಗಳನ್ನು ಸುಮಾರು 500 ಜನ ಸದಸ್ಯರಿಗೆ ಒದಗಿಸಿಕೊಟ್ಟಿದ್ದೇವೆ. ಮುಂದಿನ ಒಂದು ಕಾರ್ಯಕಾರಿ ಸಮಿತಿ ಸದಸ್ಯರ ಎಲ್ಲ ಸ್ನೇಹಿತರನ್ನು ಸಹ ಒಗ್ಗೂಡಿಸಿಕೊಂಡು ಒಂದು ಮೂರನೇ ಹಂತದ ಬಡಾವಣೆಯನ್ನ ಈಗಾಗಲೇ ಏನು ನಿರ್ಮಾಣ ಮಾಡಿದ್ದೀವಿ, ಅದೇ ರೀತಿ ಮೂರನೇ ಹಂತದ ಬಡಾವಣೆಯನ್ನ ನಿರ್ಮಾಣ ಮಾಡಿ ನಮ್ಮ ಏನು ಸದಸ್ಯರಿರ್ಬೋದು ಅವರ ದೂರದ ಅನುಯಾಯಿಗಳನ್ನ ಸದಸ್ಯರನ್ನಾಗಿ ಮಾಡಿಕೊಂಡು ಮೂರನೇ ಹಂತದ ಬಡಾವಣೆಯನ್ನ ನಿರ್ಮಾಣ ಮಾಡೋ ಒಂದು ಯೋಜನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಇನ್ನು
ಸರ್, ಪ್ರಸ್ತುತ ಈ ಒಂದು ಸಾಲಿನ ನೆಕ್ಸ್ಟ್ ಸರ್, ಆಮೇಲೆ
ಮೂರನೇ ಹಂತದ ಬಡಾವಣೆಯನ್ನ ನಿರ್ಮಾಣ ಮಾಡೋ ಒಂದು ಪ್ರಮುಖ ಯೋಜನೆ ಇದೆ.
ಸರ್, ನಮ್ದು ಹೊಸ ಮೆಂಬರ್ಶಿಪ್ ತಗೊಳ್ಳುವಂತ ಒಂದು ಯೋಜನೆನೂ ಐತೆ.
ನಮ್ಮಲ್ಲಿ ನಮ್ಮ ಸಾಕಷ್ಟು ಜನ ನಿವೃತ್ತರಾಗಿದ್ದಾರೆ. ಔಟ್ಸೈಡು ಮೆಂಬರ್ಸ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಒಂದು ಬಡಾವಣೆಯನ್ನ ನಿರ್ಮಾಣ ಮಾಡಬೇಕು. ಇವತ್ತು ಆಗಲೇ ನಾವು ಉಲ್ಲಾಳ್ ಮುಖ್ಯ ರಸ್ತೆಯಲ್ಲಿ ಒಂದು ಬಡಾವಣೆ ನಿರ್ಮಾಣ ಮಾಡಿದ್ವಿ. ಇಡೀ ಜ್ಞಾನ ಭಾರತಿ ಏರಿಯಾಗೆ ಇವತ್ತು ಮಾರ್ಕೆಟ್ ವ್ಯಾಲ್ಯೂ ಹೈಯೆಸ್ಟ್ ವ್ಯಾಲ್ಯೂ 15,000 ರೂಪಾಯಿ ಪರ್ ಅಡಿ.
Perfect,
ನಾವು ಕೊಟ್ಟಿರೋದು 40,000 ರೂಪಾಯಿ ಒಂದು ನಿವೇಶನ.
very nice.
ಒಂದು ನಿವೇಶನಕ್ಕೆ 40,000 ಕೊಟ್ಟಿದ್ದೀವಿ.
30 40 35 30 40 site.
ಇವತ್ತು ಒಂದು ಅಡಿ 15,000 ಇಡೀ ನಮ್ಮ ಜ್ಞಾನ ಭಾರತಿ ಏರಿಯಾಗೆ ಹೈಯೆಸ್ಟ್ ರೇಟು ಓಡ್ತಾ ಇದೆ. ಅದು ನಮ್ಗೆ ಆತ್ಮಕ್ಕೆ ತೃಪ್ತಿ. ನಮ್ಮ ಜನ ಇದ್ದಾರೆ, ಅಲ್ಲಿ ಸಾಕಷ್ಟು ಜನ ಇದ್ದಾರೆ. ಒಂದಷ್ಟು ಜನ ಮಾರ್ಕೊಂಡು ಹೋದ್ರು, ಅವ್ರು ಬೇರೆ ಬೇರೆ ಏನೋ ಮಾಡ್ಕೊಂಡಿದ್ದಾರೆ ಅವರು. ಅದು ಸೆಕೆಂಡ್ರಿ. ಮೂರನೇ ಹಂತ ಒಂದು ಬಡಾವಣೆಯನ್ನ ಇದೇ ರೀತಿ ಒಂದು ಕನಿಷ್ಠ ಬೆಲೆಗೆ ನಿರ್ಮಾಣ ಮಾಡಿ ಒಂದು ಎಲ್ಲ ಈ ನುಳಿದ ಎಲ್ಲ ಸದಸ್ಯರಿಗೂ ಅವರ ಅನುಯಾಯಿಗಳಿಗೂ ಸಹ ಒಳಗೊಂಡು ಒಂದು ಬಡಾವಣೆ ನಿರ್ಮಾಣ ಮಾಡಿ ಒಂದು ಕನಿಷ್ಠ ದರದಲ್ಲಿ ನಿವೇಶನಗಳನ್ನು ದೊರಕಿಸಿಕೊಡುವ ಒಂದು ಮಹತ್ತರ ಒಂದು ಯೋಜನೆ ಇದೆ ಸರ್.
ಎಷ್ಟು?
ಮತ್ತೊಮ್ಮೆ ತಮ್ಮ ಎಲ್ಲ ನೌಕರ ಎಲ್ಲ ಮತದಾರರ ಬಂಧುಗಳಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸೂಪರ್.
25-30ನೇ ಸಾಲಿನ ಚುನಾವಣೆಯಲ್ಲಿ ನಮ್ಮ ಎಲ್ಲ ಸಹಕಾರ ಸಂಘದ ನಮ್ಮ ಇಲಾಖೆಯ ಗೃಹ ನಿರ್ಮಾಣ ಸಂಘದ ಎಲ್ಲ ಮತದಾರರು ಬಹುಮತದಿಂದ ನನ್ನ ಗೆಲ್ಲಿಸಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ತುಂಬ ತುಂಬ ಹೃದಯಪೂರ್ವಕವಾಗಿ ಅವ್ರಿಗೆ ವಂದಿಸುತ್ತಾ, ಅವ್ರಿಗೆಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಅವ್ರದ್ದೇನೇ ಕೆಲಸ ಇದ್ರೂ ನಮ್ಮನ್ನು ಸಂಪರ್ಕ ಮಾಡಿದ್ರೆ ಅವರೆಲ್ಲ ಕೆಲಸ ಕಾರ್ಯಗಳಿಗೆ ನಾವು ಎನಿ ಟೈಮು ಸ್ವತಃ ಸಿದ್ಧವಾಗಿ ನಿಂತು ಅವ್ರ ಕೆಲಸ ಕಾರ್ಯ ಮಾಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನನ್ನ ಬೆಂಬಲಿಸಿ ಆಶೀರ್ವದಿಸಿ ಇವತ್ತು ಈ ಒಂದು ಚುನಾವಣೆ ಜಯಶಾಲಿ ಮಾಡೋಕ್ಕೆ ಎಲ್ಲ ಮತದಾರರಿಗೂ ಹಾಗೂ ನಮ್ಮ ಸಹಕಾರ ಸಂಘದ ಹೌಸಿಂಗ್ ಸೊಸೈಟಿ ಎಲ್ಲ ಮತದಾರರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಇದೇ ರೀತಿ ನನ್ನನ್ನು ಬೆಂಬಲಿಸಿ ಮುಂದಿನ ಇದೇ ರೀತಿ ನಡೆಸ್ಕೋಬೇಕು ಅಂತ ತಮ್ಮೆಲ್ಲರ ಕಳಕಳಿಯಿಂದ ಕೇಳ್ಕೊಂಡು ಹಾಗೂ ನಮ್ಮ ಇಲಾಖೆ ಎಲ್ಲ ನೌಕರರು ಬಾಂಧವರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ಚಾಲು ಚಾಲು.
ಒಂದ್ ನಿಮಿಷ, ಒಂದ್ ನಿಮಿಷ, ಈ ಕಡೆ.
Thumbs up sir, thumbs up, thumbs up. Ready ready.
ಸರಿ, ಈ ಕಡೆ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್, ಬರ್ಬೇಕು, ಲೇಡೀಸ್ ಬರ್ಲಿಲ್ಲ, ಕವರ್ ಆಗ್ಲಿಲ್ಲ. ಈಗ.